S NEWS, ಇದು ನಿಮ್ಮ ಧ್ವನಿ.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ನಾಳೆ ಎಮ್ ಎಲ್ ಸಿ ಬಸನಗೌಡ ಬಾದರ್ಲಿ ಸ್ವಾಗತಕ್ಕೆ ಅಭಿಮಾನಿ ಬಳಗ ಸಜ್ಜು. ರೈತ ಕ್ರಿಮಿನಾಶಕ ಸೇವಿಸಿ ಆತ್ಮಹತ್ಯೆ ಪ್ರಕರಣ ದಾಖಲು. ಸಮುದಾಯದಿಂದ ಮಕ್ಕಳಿಗಾಗಿ ಎರಡು ನಿಮಿಷದ ವಿಡಿಯೋ ಸ್ಪರ್ಧೆ. ಮುಖ್ಯಮಂತ್ರಿಗಳಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಂಬತ್ತೇಳನೇ ಸಮ್ಮೇಳನದ ಲಾಂಛನ ಬಿಡುಗಡೆ. ಅಧಿವೇಶನದ ಚರ್ಚೆ ಗಮನಿಸಿದರೆ ಈ ಗಾದೆ ನೆನಪಾಗುತ್ತದೆ: ಗಂಡ ಹೆಂಡರ ಜಗಳದಲ್ಲಿ ಕೂಸುಗಾಸಿಯಾಯಿತು.
ವಾರ್ತೆಗಳ ವಿವರ. ಎಮ್ ಎಲ್ ಸಿ ಆದ ಮೇಲೆ ನಗರಕ್ಕೆ ಆಗಮಿಸುತ್ತಿರುವ ಬಸನಗೌಡ ಬಾದರ್ಲಿ ಅವರ ಭವ್ಯ ಸ್ವಾಗತಕ್ಕೆ ಅವರ ಅಭಿಮಾನಿಗಳ ಬಳಗ ಸಜ್ಜಾಗಿದೆ. ನಗರದ ತುಂಬ ಕಟೌಟ್, ಬ್ಯಾನರ್, ಸ್ವಾಗತ ಕಮಾನ್, ರಸ್ತೆ ಪಕ್ಕದಲ್ಲಿ ಸಾಲಾಗಿ ನೆಟ್ಟಿರುವ ಕಾಂಗ್ರೆಸ್ ಧ್ವಜಗಳು ನಾಳೆ ಅದ್ದೂರಿ ಮೆರವಣಿಗೆ ಮೂಲಕ ಸ್ವಾಗತ ಕೋರಲು ಅಭಿಮಾನಿಗಳ ಬಳಗ ಸಜ್ಜಾಗಿದೆ.
ಅಂದುಕೊಂಡಿದ್ದನ್ನು ಸಾಧಿಸಿ ಗುರಿ ತಲುಪಿ ಎಮ್ ಎಲ್ ಸಿ ಆದ ಮೇಲೆ ಸ್ವಂತ ನಗರಕ್ಕೆ ಆಗಮಿಸುತ್ತಿರುವ ಬಸನಗೌಡ ಬಾದರ್ಲಿಯವರಿಗೆ ಅವರ ಅಭಿಮಾನಿಗಳ ಬಳಗ ಸ್ವಾಗತಕ್ಕೆ ಸಿದ್ಧತೆ ಮಾಡಿಕೊಂಡಿದೆ. ಈಗಾಗಲೇ ನಗರದ ಮುಖ್ಯ ರಸ್ತೆ ಹೋರ್ಡಿಂಗ್ಸ್ಗಳಲ್ಲಿ ಸ್ವಾಗತ ಬ್ಯಾನರ್ಸ್ ಹಾಗೂ ಮುಖ್ಯ ರಸ್ತೆಗೆ ಸ್ವಾಗತ ಕಮಾನುಗಳು ಎತ್ತಿ ನಿಂತಿವೆ. ಅಭಿಮಾನಿ ಬಳಗದ ಸದಸ್ಯರು ತಮ್ಮ ನಾಯಕನ ಸ್ವಾಗತಕ್ಕೆ ನಗರದ ಮುಖ್ಯ ರಸ್ತೆ ತುಂಬ ಸ್ವಾಗತ ಕೋರುವ ಬ್ಯಾನರ್ಗಳೇ ಹಾಕಿಸಿದ್ದಾರೆ. ನಾಳೆ ಮಧ್ಯಾಹ್ನ ಪಿಡಬ್ಲ್ಯೂಡಿ ಕ್ಯಾಂಪಿನ ಅಂಬೇಡ್ಕರ್ ಸರ್ಕಲ್ನಲ್ಲಿ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡಿ ಮೆರವಣಿಗೆ ಅಲ್ಲಿಂದ ಪ್ರಾರಂಭವಾಗಿ ಕಿತ್ತೂರು ಚೆನ್ನಮ್ಮ, ಕನಕದಾಸ ವೃತ್ತ, ಮಹಾತ್ಮ ಗಾಂಧಿ ವೃತ್ತ, ಬಸವೇಶ್ವರ ವೃತ್ತದ ಮೂಲಕ ಹಾದು ಜನಸ್ಪಂದನ ಕಾರ್ಯಾಲಯಕ್ಕೆ ಮೆರವಣಿಗೆ ತಲುಪಲಿದೆ. ಜನಸ್ಪಂದನ ಕಾರ್ಯಾಲಯದಲ್ಲಿ ಕಾರ್ಯಕರ್ತರ ಸಭೆ ನಡೆಯಲಿದೆ ಎಂದು ಸಿಂಧನೂರು ತಾಲೂಕು ಗ್ರಾಮೀಣ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಶಿವಕುಮಾರ್ ಜವಳಿ ತಿಳಿಸಿದ್ದಾರೆ.
ತಾಲೂಕಿನ ವೆಂಕಟೇಶ್ವರ ಕ್ಯಾಂಪ್ ರೈತ ಟಿ ಯಮನೂರ್ ಸಾಲದ ಬಾಧೆ ತಾಳಲಾರದೆ ಕ್ರಿಮಿನಾಶಕ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದು ತುರ್ವಿಹಾಳ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಟಿ ಯಮನೂರ್ ತಂದೆ ದೇವೇಂದ್ರಪ್ಪ ಒಂದು ಎಕರೆ ಇಪ್ಪತ್ತ ನಾಲ್ಕು ಗುಂಟೆ ಜಮೀನು ಹೊಂದಿದ್ದು, ಕೃಷಿ ಜೀವನಕ್ಕಾಗಿ ಗಾಂಧಿನಗರ ಕೃಷಿ ಸಹಕಾರ ಬ್ಯಾಂಕ್ ಹಾಗೂ ಧರ್ಮಸ್ಥಳ ಸಂಘದಲ್ಲಿ ತಲಾ ಒಂದು ಲಕ್ಷ ರೂಪಾಯಿ ಮತ್ತು ಮಹೇಂದ್ರ ಫೈನಾನ್ಸ್ನಲ್ಲಿ ಸಾಲ ಮತ್ತು ಗ್ರಾಮಗಳಲ್ಲಿ ಕೈಗಡ ಸಾಲ ಐವತ್ತು ಸಾವಿರ ಸೇರಿ ಒಟ್ಟು ಮೂರು ಲಕ್ಷ ಐವತ್ತು ಸಾವಿರ ರೂಪಾಯಿ ಸಾಲ ಮಾಡಿ ಸಾಲದ ಬಾಧೆ ತಾಳಲಾದೆ ಸಾಲದ ಬಾಧೆ ತಾಳಲಾರದೆ ಹೊಲದಲ್ಲಿ ಕ್ರಿಮಿನಾಶಕ ಸೇವಿಸಿದ್ದಾನೆ ಎಂದು ತಿಳಿದು ಬಂದಿದೆ. ಈ ಕುರಿತಾಗಿ ತುರ್ವಿಹಾಳ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ವಿಷ ಸೇವಿಸಿದ ಯಮನೂರನನ್ನು ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾರೆ. ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾನೆ. ಮೃತನಿಗೆ ಪತ್ನಿ ಅಕ್ಷತಾ ಹಾಗೂ ಮೂರು ಜನ ಹೆಣ್ಣು ಮಕ್ಕಳಿದ್ದಾರೆ. ಸಾವು ಕುಟುಂಬದವರನ್ನು ನಲುಗಿಸಿದೆ. ಇವರ ಕಷ್ಟ ಹೇಳತೀರದು.
ಸಂ ಸಮುದಾಯ ಸಿಂಧನೂರು ಘಟಕದ ವತಿಯಿಂದ ಐದರಿಂದ ಹತ್ತು ವರ್ಷದ ಮಕ್ಕಳಿಗಾಗಿ ಸ್ವಾತಂತ್ರ್ಯ ಹೋರಾಟದ ನಾಯಕರ ಕುರಿತು ಎರಡು ನಿಮಿಷಗಳ ವಿಡಿಯೋ ಚಿತ್ರೀಕರಣ ಸ್ಪರ್ಧೆ ಏರ್ಪಡಿಸಲಾಗಿದೆ ಎಂದು ಸಂಘಟಕರು ತಿಳಿಸಿದ್ದಾರೆ.
ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸಮುದಾಯ Sindhanur ಘಟಕದಿಂದ ಮೂರು ದಿನಗಳ ಕಾಲ ನಾಟಕೋತ್ಸವ ಹಮ್ಮಿಕೊಂಡಿದ್ದು, ನಾಟಕೋತ್ಸವದ ಪೂರ್ವದಲ್ಲಿ ಮಕ್ಕಳಿಗಾಗಿ ಎರಡು ನಿಮಿಷದ ವಿಡಿಯೋ ಚಿತ್ರೀಕರಣದ ಸ್ಪರ್ಧೆ ಏರ್ಪಡಿಸಲಾಗಿದೆ. ಜಲಿಯನ್ ವಾಲಾಬಾಗ, ಸಿಪಾಯಿ ದಂಗೆ, ಆಜಾದ್ ಹಿಂದ್ ಫೌಜ್, I N A, quit India ಚಳವಳಿ ಈ ನಾಲ್ಕು ವಿಷಯದಲ್ಲಿ ಯಾವುದಾದರೂ ಒಂದು ವಿಷಯ ಆಯ್ಕೆ ಮಾಡಿಕೊಂಡು ಐದರಿಂದ ಹತ್ತು ವರ್ಷದ ಮಕ್ಕಳಿಂದ ಎರಡು ನಿಮಿಷಗಳ ಭಾಷಣದ ವಿಡಿಯೋವನ್ನು ಚಿತ್ರೀಕರಿಸಿ ಈ ಕೆಳಗಿನವರ ದೂರವಾಣಿ ಸಂಖ್ಯೆಗೆ ಕಳುಹಿಸಿದಲ್ಲಿ ಉತ್ತಮ ವಿಡಿಯೋಗಳಿಗೆ ಪ್ರಶಸ್ತಿ ಪುರಸ್ಕಾರ ನೀಡಲಾಗುವುದು ಎಂದು ಸಮುದಾಯ ಸಂಘಟನೆ ಅಧ್ಯಕ್ಷರಾದ ಶರಬಣ್ಣ ನಾಗಲಾಪುರ್ ತಿಳಿಸಿದ್ದಾರೆ. ದಿನಾಂಕ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಒಳಗಾಗಿ ಮಲ್ಲಿಕಾರ್ಜುನ್ ಶಿಕ್ಷಕರು ಒಂಬತ್ತು ಒಂಬತ್ತು ಏಳು ಎರಡು ಎಂಟು ಒಂಬತ್ತು ಒಂದು ಎರಡು ಮೂರು ನಾಲ್ಕು, ಶ್ರೀಶೈಲ್ ಕೌದಿ ಶಿಕ್ಷಕರು ಒಂಬತ್ತು ಒಂಬತ್ತು ಏಳು ಎರಡು ಐದು ಒಂಬತ್ತು ಎರಡು ಆರು ಎಂಟು ಆರು, ವೆಂಕನಗೌಡ ಶಿಕ್ಷಕರು ಒಂಬತ್ತು ಆರು ಒಂದು ಒಂದು ಜೀರೋ ಐದು ಮೂರು ಒಂಬತ್ತು ಮೂರು ಒಂಬತ್ತು, ಸಂಗಮೇಶ್ ಕೋಟೆ ಒಂಬತ್ತು ಏಳು ನಾಲ್ಕು ಒಂದು ಜೀರೋ ಒಂಬತ್ತು ಮೂರು ಆರು ಎರಡು ಐದು ಈ ದೂರವಾಣಿ ಸಂಖ್ಯೆಗೆ ಚಿತ್ರೀಕರಿಸಿದ ವಿಡಿಯೋ ಕಳುಹಿಸಲು ಸಮುದಾಯ ಸಂಘಟನೆ ಪಾಲಕರಿಗೆ ಹಾಗೂ ಶಾಲಾ ಶಿಕ್ಷಕರಿಗೆ ತಿಳಿಸಿದೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪೋಷಣ. ನಾನು ಇಂದು ಉಪ್ಪಿನ ಸತ್ಯಾಗ್ರಹದ ಬಗ್ಗೆ ಮಾತನಾಡುತ್ತಿದ್ದೇನೆ. ನಮ್ಮ ದೇಶ ಭಾರತ, ನಾವೆಲ್ಲ ಭಾರತೀಯ ಪ್ರಜೆಗಳು. ಬ್ರಿಟಿಷ್ ಸರ್ಕಾರರು ನಾವು ಬಳಸುತ್ತಿರುವ ಉಪ್ಪಿನ ಮೇಲೆ ತೆರಿಗೆಯನ್ನು ಹಾಕುತ್ತಿದ್ದರು. ನಮ್ಮ ತಾತ ಗಾಂಧೀಜಿ ಇದನ್ನು ವಿರೋಧಿಸಿ ಉಪ್ಪಿನ ಸತ್ಯಾಗ್ರಹವನ್ನು ಕೈಗೊಂಡರು. ಅವರು ತನ್ನ ಅನುಯಾಯಿಗಳೊಂದಿಗೆ ಸಮುದ್ರ ಹತ್ತಿರ ಹೋದರು. ನೀರನ್ನು ಕುಡಿಸಿ ಉಪ್ಪೆಲ್ಲ ತೆಗೆದರು, ಎಲ್ಲರಿಗೂ ಹಂಚಿದರು. ಅದನ್ನು ನೋಡಿ ಜನರೆಲ್ಲ ತಾವೇ ಉಪ್ಪು ತಯಾರಿಸಿಕೊಂಡರು. ಇದರಿಂದ ಬ್ರಿಟಿಷ್ ಸರ್ಕಾರಿಗೆ ಬಹಳ ದೊಡ್ಡ ಪೆಟ್ಟು ಬಿತ್ತು. ಇದು ಇದು ನಮ್ಮ ಸ್ವಾತಂತ್ರ್ಯ ಹೋರಾಟಕ್ಕೆ ಒಂದು ಪ್ರಮುಖ ಹೆಜ್ಜೆಯಾಯಿತು. ಇಲ್ಲಿಗೆ ನನ್ನ ಭಾಷಣ ಮುಗಿತು. ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಇದೇ ವರ್ಷದ ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಮಂಡ್ಯದಲ್ಲಿ ನಡೆಯಲಿರುವ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಲಾಂಛನವನ್ನು ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಬಿಡುಗಡೆ ಮಾಡಿದರು.
ಲಾಂಛನ ಬಿಡುಗಡೆ ಮಾಡಿ ಮಾತನಾಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು, ಇದೊಂದು ಮಹತ್ವದ ಸಂಗತಿ, ಸಮ್ಮೇಳನದ ಯಶಸ್ವಿಗೆ ಇದೊಂದು ಮೊದಲ ಹೆಜ್ಜೆ ಎನ್ನುವಂತೆ ಎಲ್ಲ ನದಿಗಳು ಸಾಗರ ಸೇರುವಂತೆ ಎಲ್ಲ ಕನ್ನಡದ ಮನಸ್ಸುಗಳು ಮಂಡ್ಯದ ನಗರದಲ್ಲಿ ಸೇರೋಣ, ಕನ್ನಡಮ್ಮನ ಜಾತ್ರೆಯಲ್ಲಿ ಸಂಭ್ರಮಿಸೋಣ, ನಮ್ಮ ಕನ್ನಡದ ಮನಸ್ಸುಗಳು ಮಂಡ್ಯದ ಕಡೆ ಸಾಗಲಿ ಎಂಬುದು ನಮ್ಮ ಆಶಯ ಎಂದರು. ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿಯವರು ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸ್ವಾಮಿ, ಸಚಿವರಾದ ಶಿವರಾಜ್ ತಂಗಡಗಿ, ಈಶ್ವರ್ ಖಂಡ್ರೆ ಅವರು ಸೇರಿದಂತೆ ಅನೇಕ ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರು, ಮಂಡ್ಯ ಜಿಲ್ಲೆಯ ಆಡಳಿತ ವರ್ಗ ಸೇರಿದಂತೆ ಕನ್ನಡ ಸಾಹಿತ್ಯ ಪರಿಷತ್ ಗೌರವ ಕಾರ್ಯದರ್ಶಿಗಳಾದ ನೆ ಭ ರಾಮಲಿಂಗಶೆಟ್ಟಿ, ಡಾಕ್ಟರ್ ಪದ್ಮಿನಿ ನಾಗರಾಜ್ ಮತ್ತು ಗೌರವ ಕೋಶಾಧ್ಯಕ್ಷರಾದ ಬಿ ಎಂ ಪಟೇಲ್ ಪಾಂಡು, ಮಂಡ್ಯ ಜಿಲ್ಲೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಿದ್ದರು.
ಸೋಮವಾರದಿಂದ ಅಧಿವೇಶನ ಪ್ರಾರಂಭವಾಗಿದ್ದು ಹಗರಣಗಳ ಸರಮಾಲೆಯೇ ಹೊರಬರುತ್ತಿದೆ. ಇದು ಕೇವಲ ಆಳುವ ಪಕ್ಷಕ್ಕೆ ಸೀಮಿತವಾಗಿಲ್ಲ. ವಿರೋಧ ಪಕ್ಷ ತಾನು ಆಳುವ ಪಕ್ಷವಾಗಿದ್ದಾಗ ಮಾಡಿದ ಹಗರಣಗಳನ್ನು ಇಂದಿನ ಆಳುವ ಪಕ್ಷ ಪ್ರಶ್ನೆ ಮಾಡುತ್ತಿದೆ. ಒಟ್ಟಾರೆ ಚರ್ಚೆ ಗಮನಿಸಿದರೆ ಹಗರಣದಲ್ಲಿ ಎಲ್ಲರೂ ಭಾಗಿ ಅನ್ನುವುದನ್ನು ಗಮನಿಸಬಹುದು.
ಮುಡಾ ಹಗರಣ, ಎಸ್ಇಪಿ ಟಿಎಸ್ಪಿ ಹಗರಣ, ವಾಲ್ಮೀಕಿ ನಿಗಮದ ಹಗರಣ, ಹೀಗೆ ಸಾಲು ಸಾಲು ಹಗರಣದ ಕುರಿತು ವಿರೋಧ ಪಕ್ಷ ಅಧಿವೇಶನದಲ್ಲಿ ಪ್ರಶ್ನೆ ಎತ್ತುತ್ತಾ ಆಳುವ ಪಕ್ಷದ ಹಗರಣವನ್ನು ಬಯಲಿಗೆಳೆಯುತ್ತಿದೆ. ಆಳುವ ಪಕ್ಷ ವಾಲ್ಮೀಕಿ ನಿಗಮದ ಹಗರಣವನ್ನು ಒಪ್ಪಿಕೊಳ್ಳುತ್ತಾ ವಿರೋಧ ಪಕ್ಷ ಈ ಹಿಂದೆ ಸರ್ಕಾರ ನಡೆಸಿದಾಗ ಹಗರಣ ಮಾಡಿದೆ ಎಂದು ಪಟ್ಟಿ ಬಿಡುಗಡೆ ಮಾಡಿದೆ. ಉಭಯ ಸದನ ಗದ್ದಲದಲ್ಲೇ ವಾರ ಕಳೆದಾಯಿತು. ಒಂದು ಕಡೆ ಹಗರಣಗಳ ಚರ್ಚೆ, ಇನ್ನೊಂದು ಕಡೆ ಬ್ರಹ್ಮಾಂಡ ಭ್ರಷ್ಟಾಚಾರದಲ್ಲಿ ತೊಡಗಿದ್ದ ಹನ್ನೆರಡು ಅಧಿಕಾರಿಗಳ ಮೇಲೆ ಲೋಕಾಯುಕ್ತ ಬಲೆ ಬೀಸಿದಾಗ ಅಪಾರ ಪ್ರಮಾಣದ ಹಣ ಮತ್ತು ಚಿನ್ನ ಬೆಳ್ಳಿ ಪತ್ತೆಯಾಗಿದೆ. ಭ್ರಷ್ಟ ಅಧಿಕಾರಿಗಳು, ಭ್ರಷ್ಟ ರಾಜಕಾರಣಿಗಳ ಕುರಿತು ಚರ್ಚೆ ಆಗುತ್ತಿದೆಯೇ ಹೊರತು ಶಿಕ್ಷೆ ಆಗುವುದೇ ಇಲ್ಲ. ಮಾಧ್ಯಮಗಳಿಗೆ ಸಮಯ ದೂಡಲು ಮತ್ತೆ ಮತ್ತೆ ಅದೇ ಚರ್ಚೆ, ಸುದ್ದಿ ಮರುಸುದ್ದಿ ನಮ್ಮಲ್ಲಿಯೇ ಮಾತ್ರ ಹೀಗೆ ರಂಗು ರಂಗಿನವಾಗಿ ಸುದ್ದಿ ಬಿತ್ತರ ಆಗುತ್ತಿರುವುದನ್ನು ಗಮನಿಸಬಹುದು. ಜೈಲಿಗೆ ಹೋದವರು ಹೋಗುವ ಹಾದಿಯಲ್ಲಿ ಇರುವವರಿಗೆ ಭಯ ಇದೆ ಅಂತ ನಮಗೆ ಅನಿಸುತ್ತಿಲ್ಲ. ಭಯವೇ ಇಲ್ಲದ ಮೇಲೆ ಭ್ರಷ್ಟಾಚಾರ ಹೇಗೆ ನಿಂತಿತು? ಸ್ವಚ್ಛ ಭಾರತ ಎಂದು ಹೇಳುವ ಹಾಗೆ ಭ್ರಷ್ಟಾಚಾರ ಮುಕ್ತ ಭಾರತ ಅಂತ ಹೇಳಬಹುದೇ ಹೊರತು ಭ್ರಷ್ಟಾಚಾರ ಮುಕ್ತ ಭಾರತ ಆಗುವುದು ಯಾವಾಗ? ಬರೀ ನಾವು ಚರ್ಚೆ ಗಲಾಟೆ ನೋಡಿದರೆ ಮಾತನಾಡಿದರೆ ಸಾಲದು, ಸರಿಯಾದ ತೀರ್ಮಾನ ಮಾಡುವುದು ಮುಖ್ಯ.
ಮತ್ತೊಮ್ಮೆ ಮುಖ್ಯಾಂಶಗಳು.
ನಾಳೆ ಎಂ ಎಲ್ ಸಿ ಬಸನಗೌಡ ಬಾದರ್ಲಿ ಸ್ವಾಗತಕ್ಕೆ ಅಭಿಮಾನಿ ಬಳಗ ಸಜ್ಜು. ರೈತ ಕ್ರಿಮಿನಾಶಕ ಸೇವಿಸಿ ಆತ್ಮಹತ್ಯೆ ಪ್ರಕರಣ ದಾಖಲು. ಸಮುದಾಯದಿಂದ ಮಕ್ಕಳಿಗಾಗಿ ಎರಡು ನಿಮಿಷದ ವಿಡಿಯೋ ಸ್ಪರ್ಧೆ. ಮುಖ್ಯಮಂತ್ರಿಗಳಿಂದ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಂಬತ್ತೇಳನೇ ಸಮ್ಮೇಳನದ ಲಾಂಛನ ಬಿಡುಗಡೆ. ಅಧಿವೇಶನದ ಚರ್ಚೆ ಗಮನಿಸಿದರೆ ಈ ಗಾದೆ ನೆನಪಾಗುತ್ತದೆ: ಗಂಡ ಹೆಂಡರ ಜಗಳದಲ್ಲಿ ಕೂಸುಗಾಸಿಯಾಯಿತು.
ಮುಖ್ಯಾಂಶಗಳು. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.